ಹಲೋ ಫ್ರೆಂಡ್ಸ್, ಇವತ್ತಿನ ಕಥೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಅಜ್ಜಿ ವಜ್ರೇಶ್ವರಿಗೆ ಗರ್ಭಪಾತ ಆಗೋಯ್ತು ಅಂದಾಗ, ಹಾಗಾದರೆ ವಜ್ರೇಶ್ವರಿ ಅವರಿಗೆ ಮಕ್ಕಳೇ ಇಲ್ಲ ಅನ್ನಿ ಅಂತಾರೆ ಆರತಿ. ಹೊಟ್ಟೆಲಿರೋ ಗರ್ಭ ಜಾರೋಯ್ತು, ಗಂಡನೂ ಸತ್ತೋದ, ಮಕ್ಕಳಿರೋಕೆ ಹೆಂಗೆ ಸಾಧ್ಯ ಅಂತಾರೆ ಅಜ್ಜಿ. ಅಜ್ಜಿ ನಿಮ್ಮ ವಯಸ್ಸೆಷ್ಟು ಅಂತಾನೆ ಜೀವ. ಎಂಬತ್ತು ತೊಂಬತ್ತು ಆಗಿರಬೇಕು, ನೆನಪಿಲ್ಲಪ್ಪ ಅಂತಾರೆ ಅಜ್ಜಿ. ನಿಮ್ಮ ವಯಸ್ಸೇ ನಿಮಗೆ ನೆನಪಿಲ್ಲ ಅಂದಮೇಲೆ ಆವಾಗ ನಡೆದಿರೋ ವಜ್ರೇಶ್ವರಿ ಸ್ಟೋರಿ ಅದು ಹೆಂಗೆ ನೆನಪಿರುತ್ತೆ ನಿಮಗೆ ಅಂತಾನೆ ಜೀವ. ನನ್ನ ಕಣ್ಣೆದುರಿಗೆ ಚೆಂದಾಗಿರೋ ನಡು ಕುಟುಂಬ ಬೀದಿಗೆ ಬಂದ್ಮ್ಯಾಕೆ ಅದನ್ನು ಹೆಂಗೆ ಮರೀಲಿ ಕಣಪ್ಪ. ಅದರಲ್ಲೂ ಆ ವಜ್ರೇಶ್ವರಿ ಇದ್ದಾಳಲ್ಲ, ಅವಳು ಹೆಣ್ಣಿನ ರೂಪದ ರಾಕ್ಷಸಿ, ಆ ಯಮ್ಮನ ಮರೆಯೋಕೆ ಸಾಧ್ಯನೇ ಇಲ್ಲ ಅಂತಾರೆ ಅಜ್ಜಿ. ಈಚೆ ತೇಜ ಅಡ್ಡ ನಿಂತ್ಕೊಂಡು ಅಜ್ಜಿ ಜೀವನ ನೋಡಿ ಖುಷಿ ಆಗ್ತಾನೆ. ಸ್ವೀಟ್ ಬಾಕ್ಸ್ ತಗೊಂಡು ಹೋದ ಆ ಹುಡುಗನು ಅಲ್ಲೇ ಇರ್ತಾನೆ. ಅವನ ಬೆನ್ನು ತಟ್ಟಿ ಶಬಾಷ್ ಗುಡ್ ಜಾಬ್ ಅಂತಾನೆ. ತೇಜ ಸರ್ ನೋಡಿದ್ರಾ, ನಮ್ಮಜ್ಜಿ ಕಿವಿ ಕೊಡೋರು ಸಿಕ್ಕಿದ್ರೆ ಹೆಂಗೆ ಕಚ್ಚಾಕ್ಬಿಡ್ತಾರೆ ಅಂತ, ನೋಡಿ ನೋಡಿ ಅವರಿಬ್ಬರು ಹೆಂಗೆ ಬ್ಲ್ಯಾಡ್ ಆಗ್ತವ್ರೆ ಅಂತ ಅಂತಾನೆ ಆ ಹುಡುಗ. ಆಗ ತೇಜ ಇನ್ನೊಂದು ಸ್ವೀಟ್ ಬಾಕ್ಸನ್ನು ಕೊಡ್ತಾನೆ. ಏನು ಸರ್ ಸ್ವೀಟ್ ಮೇಲೆ ಸ್ವೀಟ್ ಕೊಡ್ತಿದ್ದೀರಾ ಬಾಸು, ನನಗೊಂದು ಡೌಟು, ಇಷ್ಟು ವರ್ಷ ನಮ್ಮಜ್ಜಿ ಗೊತ್ತಿರೋ ರಹಸ್ಯ ಯಾರಿಗೂ ಹೇಳಬೇಡಿ ಅಂತ ಸ್ವೀಟ್ ಬಾಕ್ಸ್ ಕೊಡ್ತಿದ್ರಿ, ಆದರೆ ಈಗ ಹೇಳಿ ಹೇಳಿ ಅಂತ ಸ್ವೀಟ್ ಬಾಕ್ಸ್ ಕೊಡ್ತಿದ್ದೀರಲ್ಲ ಅಂತಾನೆ ಹುಡುಗ. ಎಲ್ಲದಕ್ಕೂ ಒಂದು ಕಾರಣ ಅಂತ ಇರುತ್ತೆ, ಈಗ ನೀನು ಮಾಡಬೇಕಾಗಿರೋ ಕೆಲಸ ಅಂತ ತೇಜ ಏನು ಹೇಳ್ತಾನೆ. ಆ ಹುಡುಗ ಹೋಗ್ತಾನೆ. ಆ ಹುಡುಗ ಜೀವನ ಹತ್ರ ಬಂದು, ರೀ ಯಾರೇ ನೀವು, ಇಲ್ಲಿಗೆ ಏನಕ್ಕೆ ಬಂದಿದ್ದೀರಾ? ಏಯ್ ನೀನು ಆವಾಗಲೇ ನನಗೆ ನೀನೇ ತಾನೇ ಡ್ಯಾಶ್ ಹೊಡೆದಿದ್ದು, ಇಲ್ಲಿಗೆ ಯಾಕೆ ಬಂದಿದ್ಯಾ, ಇವ್ರು ಯಾರು ಅಂತಾನೆ. ಆ ಮೂಲೆ ಮನೆ ಬಗ್ಗೆ ವಿಚಾರ್ಸೋಕೆ ಬಂದವರೇ ಮೊಮ್ಮಗನೇ ಅಂತಾರೆ ಅಜ್ಜಿ. ಏಯ್ ಯಾರಂದ್ರೆ ಅವ್ರ ಹತ್ರ ಮಾತಾಡ್ತಾ ಕೂತಿದ್ಯಲ್ಲ, ಗೊತ್ತಾಗಲ್ವ ನಿನಗೆ, ನಿನ್ನ ಕಾಸಿನ ಸರ ಯಾರಾದರೂ ಕಿತ್ಕೊಂಡ್ಬಿಟ್ರೆ ಬಾ ಹೋಗೋಣ ಅಂತ ಅಜ್ಜಿನ ಒಳಗಡೆ ಕರ್ಕೊಂಡು ಹೋಗ್ತಾನೆ ಮೊಮ್ಮಗ. ಜೀವ ಆರತಿ ಅಲ್ಲಿಂದ ಬರ್ತಾರೆ. ತೇಜ ಅವರನ್ನು ಅಡ್ಡ ನಿಂತ್ಕೊಂಡು ನೋಡ್ತಾ, ರಚನಾ ಬಗ್ಗೆ ಎಷ್ಟು ಬೇಕೋ ಅಷ್ಟು ಹುಳ ಬಿಟ್ಟಿದ್ದೀನಿ, ಇನ್ನು ಇವರು ಹೋಗಿ ಗುಂಡಿ ತೋಡೋಕ್ಕೆ ಶುರು ಮಾಡ್ತಾರೆ, ವಜ್ರೇಶ್ವರಿ ಆ ಗುಂಡಿಲಿ ಬಿದ್ದು ಸಮಾಧಿ ಆಗ್ತಾಳೆ ಅಂತ ನಗ್ತಾನೆ. ಈಚೆ ಬಾಲ ಆಟೋ ನಿಲ್ಸೋ ಹೇಳಿ ಕೆಳಗಿಳಿದು ಅಯ್ಯೋ ಎಲ್ಲೂ ಮಿಸ್ ಆಗಿಬಿಟ್ರು ಅಂತ ಆಚೆ ಈಚೆ ನೋಡ್ತಾನೆ. ಈಚೆ ರಚನಾ ವಜ್ರೇಶ್ವರಿಯ ಹತ್ರ ಓಡಿ ಬರ್ತಾಳೆ. ಬರುವಾಗ ಬೀಳ್ತಾಳೆ, ಅಮ್ಮ ಅಂತಾಳೆ. ಆಗ ವಜ್ರೇಶ್ವರಿ ರಚನಾ ಅಂತ ಅವಳನ್ನು ತಬ್ಕೋತಾಳೆ. ಯಾಕಮ್ಮ ಈ ಥರ ಬೇವುರ್ತಿದ್ಯಾ, ಪ್ಯಾನಿಕ್ ಆಗ್ತಿದ್ಯಾ ಅಂತಾಳೆ. ಅಮ್ಮ ಆರು ವರ್ಷದ ಹಿಂದೆ ಆ ರಾತ್ರಿ ಆಕ್ಸಿಡೆಂಟ್ ಅಂತಾಳೆ ರಚನಾ. ಎಷ್ಟು ಸರ್ತಿ ಹೇಳಬೇಕು ಅದರ ಬಗ್ಗೆ ಮಾತಾಡಬೇಡ ಅಂತ, ಅದೆಲ್ಲ ಮುಗ್ದೋಗಿರೋ ವಿಷಯ, ಅದನ್ನೇ ಮತ್ತೆ ಮತ್ತೆ ಯಾಕೆ ಕೆದಕ್ತಿದ್ಯಾ ಅಂತಾಳೆ ವಜ್ರೇಶ್ವರಿ. ಅಮ್ಮ ಆಕ್ಸಿಡೆಂಟ್ ಆದ್ಲಲ್ಲ ಆ ಹುಡುಗಿ ಏನಾದ್ಲಮ್ಮ, ಅವಳಿಗೇನೂ ಆಗಿಲ್ಲ, ಆಸ್ಪತ್ರೆಯಿಂದ ರಿಕವರಿ ಆಗಿ ಕ್ಷೇಮವಾಗಿ ಹೋದ್ಲು ಅಂತಿದ್ಯಲ್ಲಮ್ಮ ನೀನು ಅಂತಾಳೆ ರಚನಾ. ಎಸ್ ಅಫ್ಕೋರ್ಸ್, ಆರಾಮಾಗಿ ಹೋದ್ಲು ಅವಳು ಅಂತಾಳೆ ವಜ್ರೇಶ್ವರಿ. ನಿಜನಾ ಅಮ್ಮ ಅದು ಅಂತಾಳೆ ರಚನಾ. ಏನಮ್ಮ ರಚನಾ ಹೀಗೆ ಕೇಳ್ತಿದ್ಯಾ, ಅಮ್ಮನ ಮೇಲೆ ನಂಬಿಕೆ ಇಲ್ವಾ ನಿನಗೆ ಅಂತಾಳೆ ವಜ್ರೇಶ್ವರಿ. ಆ ಹುಡುಗಿನ ಒಂದ್ಸಲ ಮೀಟ್ ಮಾಡಬೇಕಮ್ಮ, ಅಮ್ಮ ಎಲ್ಲಿದ್ದಾಳಮ್ಮ ಅವಳು, ನನ್ನ ನನ್ನನ್ನು ಈಗಲೇ ಅವಳ ಹತ್ರ ಕರ್ಕೊಂಡು ಹೋಗು, ನಾನು ಕಣ್ಣಾರೆ ಅವಳನ್ನು ನೋಡಬೇಕು, ನಡಿಯಮ್ಮ ಹೋಗೋಣ ಪ್ಲೀಸ್, ನನಗೆ ಮೀಟ್ ಮಾಡಬೇಕು ಅಂತಾಳೆ ರಚನಾ. ಅದು ಈ ಜನ್ಮದಲ್ಲಿ ಸಾಧ್ಯ ಇಲ್ಲ ಅಂತಾಳೆ ವಜ್ರೇಶ್ವರಿ. ಈಚೆ ಆರತಿ ಬರ್ತಾ ಜೀವನ ಹತ್ರ ಮುದುಕಿ ಹೇಳಿದ ಮಾತು ಕೇಳಿದಾಗಿಂದ ಕಾಲು ಕೆಳಗಿರೋ ನೆಲನೇ ಸರ್ದಂಗೆ ಆಗ್ತಿದೆ. ಅಲ್ಲ ವಜ್ರೇಶ್ವರಿ ಅವರಿಗೆ ಮಕ್ಕಳೇ ಇಲ್ವಂತೆ, ಮತ್ತೆ ರಚನೆ ಯಾರು, ಅವಳನ್ನು ಮಗಳು ಅಂತ ಯಾಕೆ ಇವ್ರು ಸಾಕ್ತಿದ್ದಾರೆ ಅಂತಾರೆ. ನನಗೂ ಅದೇ ಅರ್ಥ ಆಗ್ತಿಲ್ಲ, ಅಷ್ಟಕ್ಕೂ ಆ ಮುದುಕಿ ಹೇಳಿದ್ದು ನಿಜ ಅನ್ನೋದಕ್ಕೆ ಏನು ಆಧಾರ ಇದೆ ಅಂತಾನೆ ಜೀವ. ಎಲ್ಲನೂ ಕಣ್ಣಾರೆ ನೋಡಿದ್ದೀನಿ ಅಂತ ಹೇಳಿದ್ರಲ್ಲ ಅಂತಾರೆ ಆರತಿ. ನಾಳೆ ಇನ್ಯಾರೋ ಬಂದು ಎಲ್ಲ ಕಳ್ಕೊಂಡು ವಜ್ರೇಶ್ವರಿಗೆ ಉಳ್ಕೊಂಡಿರೋದು ರಚನಾ ಮಾತ್ರ ಅಂತ ಹೇಳಿದರೆ ಆಗ ಯಾರ ಮಾತನ್ನು ನಂಬ್ತೀರಿ ಅಂತಾನೆ ಜೀವ.
ಆದರೆ ಮುದುಕಿ ಹೇಳಿದ ಒಂದು ಪಾಯಿಂಟ್ ಮಾತ್ರ ಪರ್ಫೆಕ್ಟ್ ಆಗಿತ್ತು, ವಜ್ರೇಶ್ವರಿ ಅಕ್ಕ ಎಲ್ಲರನ್ನೂ ಅವ್ರ ಕಂಟ್ರೋಲ್ಗೆ ತಗೋತಾರೆ ಅನ್ನೋದು ಅಂತಾರೆ ಆರತಿ. ಆಮೇಲೆ ಅವರು ಹೇಳಿದ ಇನ್ನೊಂದು ಪಾಯಿಂಟು ಕರೆಕ್ಟು, ರಾಕ್ಷಸಿ ಅಂದ್ರಲ್ಲ, ಇಲ್ಲ ಅಂದರೆ ಕಳ್ಳಸ್ವಾಮಿನ ಸೆಟಪ್ ಮಾಡಿ ಮಗಳನ್ನು ಕೆಂಡದ ಮೇಲೆ ಯಾರು ನಡೆಸ್ತಾರೆ? ಎಷ್ಟು ಸರ್ತಿ ನನಗೆ ವಜ್ರೇಶ್ವರಿಯವರು ರಚನಾ ತಾಯಿನಾ ಅಂತ ಡೌಟ್ ಆಗುತ್ತೆ ಅಂತಾನೆ ಜೀವ. ನನಗೂ ಎಷ್ಟೋ ಸಲ ಹಾಗೆ ಅನಿಸಿದೆ ಜೀವ. ಮುದುಕಿ ಹೇಳಿ ಇರೋದೇ ನಿಜ ಆಗಿದ್ದರೆ, ರಚನಾ ವಜ್ರೇಶ್ವರಿ ಅಕ್ಕನ ಮಗಳು ಆಗಿಲ್ಲದೆ ಇದ್ದರೆ, ಹಾಗಿದ್ರೆ ರಚನಾ ಯಾರು ಅಂತಾರೆ ಆರತಿ. ಈಚೆ ವಜ್ರೇಶ್ವರಿ ರಚನಾ ಆ ಆ್ಯಕ್ಸಿಡೆಂಟ್ ಆಗಿದ್ದು, ಅದನ್ನು ನಾನು ಕವರ್ ಅಪ್ ಮಾಡಿದ್ದು, ಆ ಹುಡುಗಿನ ಆಸ್ಪತ್ರೆಗೆ ಸೇರಿಸಿ ಟ್ರೀಟ್ಮೆಂಟ್ ಕೊಡಿಸಿದ್ದು, ಮನೆಗೆ ಕಳಿಸಿದ್ದೆಲ್ಲ ಮುಗಿದು ಆರು ವರ್ಷ ಆಯಿತು. ಅದನ್ನು ಆ ಹುಡುಗಿನೇ ಮರ್ತುಬಿಟ್ಟಿರ್ತಾಳೆ, ನೀನು ಅದನ್ಯಾಕೆ ಕೆದಕ್ತಿದ್ಯಾ ಅಂತಾಳೆ. ಆಗ ಆ ಲಾಕೆಟ್ನ ತೋರಿಸ್ತಾಳೆ ರಚನಾ. ಈ ಲಾಕೆಟು ಅಂತಾಳೆ ವಜ್ರೇಶ್ವರಿ. ಆ ಹುಡುಗಿದು ಆರು ವರ್ಷದ ಹಿಂದೆ ನಾನು ಆ್ಯಕ್ಸಿಡೆಂಟ್ ಮಾಡಿದ್ನಲ್ಲ, ಆ ಹುಡುಗಿ ಲಾಕೆಟ್ ಇದು. ನಾನು ಕಾರಿಳಿದು ಆ ಹುಡುಗಿಗೆ ಏನಾಗಿದೆ ಅಂತ ನೋಡೋಕೆ ಹೋದಾಗ ನನ್ನ ಕಾಲಿಗೆ ತಗುಲಿತ್ತು ಇದು. ಅವಳ ರಕ್ತದಲ್ಲಿ ತೊಯ್ದುಬಿಟ್ಟಿತ್ತು. ಆ ಲಾಕೆಟ್ ನನಗೆ ಚೆನ್ನಾಗಿ ನೆನಪಿದೆ ಅಮ್ಮ, ಇದು ಆ ಹುಡುಗಿದೆ ಅಂತಾಳೆ ರಚನಾ. ಹೌದಾ, ಇದು ಹೇಗೆ ನಿನಗೆ ಸಿಕ್ತು ಅಂತಾಳೆ ವಜ್ರೇಶ್ವರಿ. ಶೂಟಿಂಗ್ ಸ್ಪಾಟ್ಗೆ ಒಂದು ಹೆಂಗ್ಸ್ ಬಂದಿದ್ಲು, ಆ ಕೊಲೆಗರ್ತಿ ಅಂತ ನನ್ನ ಮೇಲೆ ಮಣ್ಣೆರ್ಚಿ ಶಾಪ ಕೊಟ್ಲು. ಈ ಲಾಕೆಟ್ನ ನನ್ನ ಮುಖದ ಮೇಲೆ ಬಿಸಾಕಿ ಅವಳ ಆತ್ಮ ನಿನ್ನ ಸುಮ್ಮನೆ ಬಿಡಲ್ಲ, ನೀನು ಸರ್ವನಾಶ ಆಗಿ ಹೋಗ್ತೀಯಾ ಅಂತ ಹೇಳಿದ್ಲು ಅಂತಾಳೆ ರಚನಾ. ಏನು ಹೇಳ್ತಿದ್ಯಾ ರಚನಾ ಅಂತಾಳೆ ವಜ್ರೇಶ್ವರಿ. ಹೌದಮ್ಮ, ನೀನು ನೋಡಿದರೆ ಅವಳು ಬದುಕಿದಾಳೆ, ನಿಂದೇನೂ ತಪ್ಪಿಲ್ಲ ಅಂತೀಯ. ಆ ಹೆಂಗ್ಸ್ ಬಂದು ಕೊಲೆಗಾರ್ತಿ ಅಂತ ಲಾಕೆಟ್ನ ನನ್ನ ಮುಖಕ್ಕೆ ಎಸಿತಾಳೆ. ಯಾರಮ್ಮ ಆ ಹೆಂಗಸು, ಅವಳಿಗೆ ಈ ಲಾಕೆಟ್ ಹೇಗೆ ಸಿಕ್ತು? ಕರೆಕ್ಟಾಗಿ ನನ್ನನ್ನೇ ಹುಡ್ಕೊಂಡು ಹೇಗಮ್ಮ ಬಂದ್ಲು ಅವಳು? ಆ ಹುಡುಗಿಗೂ ಈ ಹೆಂಗಸಿಗೂ ಏನು ಸಂಬಂಧ? ಪ್ರಶ್ನೆಗಳ ಮೇಲೆ ಪ್ರಶ್ನೆಗಳು ಅಲೆಗಳ ಥರ ಬಂದು ಅಪ್ಪಳಿಸ್ತಿದೆ, ನನ್ನ ತಲೆ ಸಿಡಿದು ಹೋಗ್ತಿದೆ ಅಮ್ಮ ಅಂತ ಅಳ್ತಾಳೆ ರಚನಾ. ಆಗ ವಜ್ರೇಶ್ವರಿ ಸ್ಮೈಲ್ ಮಾಡ್ತಾಳೆ. ನನ್ನೆಲ್ಲ ಪ್ರಶ್ನೆಗೆ ಉತ್ತರ ಸಿಗಬೇಕು ಅಂದರೆ ನಾನು ಆ ಹುಡುಗಿನ ಮೀಟ್ ಮಾಡಲೇಬೇಕಮ್ಮ ಅಂತಾಳೆ ರಚನಾ. ಮೀಟ್ ಮಾಡಿ ಏನಮ್ಮ ಮಾಡ್ತೀಯಾ? ನಾನೇ ನಿನಗೆ ಆಕ್ಸಿಡೆಂಟ್ ಮಾಡಿದ್ದು ಅಂತ ಹೇಳ್ತೀಯಾ ಅಂತಾರೆ ವಜ್ರೇಶ್ವರಿ. ಸರಿ ಅಮ್ಮ, ನಾನು ಅವಳನ್ನು ಭೇಟಿಯಾಗಲ್ಲ, ಮಾತು ಆಡ್ಸಲ್ಲ, ದೂರದಿಂದ ತೋರಿಸು ಸಾಕು. ಕಡೇ ಪಕ್ಷ ಅವಳನ್ನು ನೋಡಿದ ಮೇಲೆ ನನ್ನಿಂದ ಯಾರಿಗೂ ಏನೂ ಆಗಿಲ್ಲ ಅನ್ನೋ ತೃಪ್ತಿ ನನಗೆ ಸಿಗುತ್ತಮ್ಮ. ಇಷ್ಟು ವರ್ಷದಿಂದ ನಾನು ಅನುಭವಿಸ್ತಾ ಇರೋ ಪಶ್ಚಾತ್ತಾಪದ ಭಾರನಾದರೂ ನನಗೆ ಇಳಿಯುತ್ತೆ. ನಡಿಯಮ್ಮ, ನನಗೆ ಅವಳನ್ನು ತೋರಿಸು ಅಂತಾಳೆ ರಚನಾ. ಆಗ ವಜ್ರೇಶ್ವರಿ ಜೋರಾಗಿ ಅಳ್ತಾಳೆ. ಅಮ್ಮ ಯಾಕಮ್ಮ ಅಳ್ತಿದ್ಯಾ ಅಂತಾಳೆ ರಚನಾ. ಅವಳನ್ನು ನಿನಗೆ ಭೇಟಿ ಮಾಡಿಸೋಕ್ಕೆ ಅವಳು ಬದುಕಿ ಬದುಕಿರಬೇಕಲ್ವಾ ರಚನಾ ಅಂತಾಳೆ ವಜ್ರೇಶ್ವರಿ. ಆಗ ಮತ್ತೆ ರಚನಾಗೆ ಉಸಿರುಗಟ್ಟಿದ ಹಾಗಾಗುತ್ತೆ. ಈಚೆ ಸ್ಕೂಲಲ್ಲಿ ಲಲಿತಾ ಕೃಷ್ಣನ ಮೀಟ್ ಮಾಡ್ತಾರೆ. ಅಜ್ಜಿ ಏನಿದು ಅಂತಾಳೆ ಕೃಷ್ಣ. ಇದು ಸಂಕ್ರಾಂತಿ ಹಬ್ಬಕ್ಕೆ ನಿನಗೆ ಗಿಫ್ಟ್ ಕೊಡೋಣ ಅಂತ ಪ್ಲ್ಯಾನ್ ಮಾಡಿದ್ದೆ, ಅಂಗಡಿಯವನು ಕೊಡೋದು ಲೇಟಾಯಿತು, ಇವತ್ತು ಬಂತು, ಅದಕ್ಕೆ ತಕ್ಷಣ ನನ್ನ ಪುಟ್ಟಂಗೆ ಕೊಡೋಣ ಅಂತ ತಗೊಂಡು ಬಂದೆ. ಇದೇ ಥರ ಲಾಕೆಟು ನೀನು ಪುಟ್ಟ ಮಗುವಾಗಿದ್ದಾಗ ನಿಮ್ಮ ಅಮ್ಮನಿಗೆ ಪ್ರೆಸೆಂಟ್ ಮಾಡಿದ್ದೆ, ಆ ನೆನಪಾಯಿತು, ಅದಕ್ಕೆ ಅದೇ ಥರ ಮಾಡಿಸಿ ತಗೊಂಡು ಬಂದೆ ಅಂತಾರೆ ಲಲಿತಾ. ಅಜ್ಜಿ ತುಂಬ ಚೆನ್ನಾಗಿದೆ ಅಜ್ಜಿ, ಅಮ್ಮಂಗೂ ಇದೇ ಥರ ಲಾಕೆಟ್ ಕೊಟ್ಟಿದ್ದೀರಲ್ಲ ನೀವು, ಏನಾಯಿತು ಅಂತಾಳೆ ಕೃಷ್ಣ. ನಿನ್ನ ಅಮ್ಮ ತೀರ್ಕೊಂಡು ದಿನದಿಂದ ಅದು ಕಾಣೆ ಆಗಿಬಿಡ್ತು ಅಂತಾರೆ ಲಲಿತಾ. ಈಚೆ ವಜ್ರೇಶ್ವರಿ, ಆ ಹುಡುಗಿ ಅವತ್ತೇ ಸತ್ತೋದ್ಲು, ಆ ವಿಷಯ ಗೊತ್ತಾಗಿ ನೀನು ಏನಾಗ್ಬಿಡ್ತೀಯೋ.
ಆ ಗಿಲ್ಟ್ ಫೀಲಿಂಗಿಂದ ನಿನಗೇನಾದರೂ ಮಾಡ್ಕೊಂಡು ಬಿಡ್ತೀಯೋ ಅನ್ನೋ ಭಯದಿಂದಲೇ ಆ ಸತ್ಯನ ಮುಚ್ಚಿಟ್ಬಿಟ್ಟೆ ರಚನಾ. ಅದನ್ನು ಬಿಟ್ಟು ಇನ್ಯಾವ ಉದ್ದೇಶನೂ ಇಲ್ಲ ರಚನಾ. ನನ್ನ ಮಗಳು ಚೆನ್ನಾಗಿರಬೇಕು ಅನ್ನೋ ಸಾಮಾನ್ಯ ಸ್ವಾರ್ಥಿ ತಾಯಿ ನಾನು ಅಂತಾಳೆ ವಜ್ರೇಶ್ವರಿ. ನನ್ನಿಂದ ಒಂದು ಪ್ರಾಣ ಹೋಗ್ಬಿಡ್ತಾ ಅಮ್ಮ, ಹಾಗಿದ್ರೆ ನಾನು ಕೊಲೆಗಾರ್ತಿನ ಅಂತ ಅಳ್ತಾಳೆ ರಚನಾ. ಹಾಗೆಲ್ಲ ಅಂದ್ಕೋಬೇಡಮ್ಮ ಅಂತಾಳೆ ವಜ್ರೇಶ್ವರಿ. ನನ್ನ ಕಾರಿಗೆ ಡಿಕ್ಕಿ ಹೊಡೆದು ಅಲ್ಲಿ ಸತ್ತೋದ್ಲು ಅನ್ನೋದೇ ಅಲ್ವಾ ಅಮ್ಮ ಸತ್ಯ ಅಂತ ಅಳ್ತಾಳೆ ರಚನಾ. ಅಳಬೇಡ ಅಮ್ಮ ಅಂತಾಳೆ ವಜ್ರೇಶ್ವರಿ. ಆ ಹುಡುಗಿ ಎಲ್ಲಿದ್ಲು, ಅವಳ ಫ್ಯಾಮಿಲಿ ಮೆಂಬರ್ಸ್ ಯಾರು ಅಂತೇನಾದರೂ ಗೊತ್ತೇನಮ್ಮ? ನಾನು ಅವ್ರ ಕಾಲಿಗೆ ಬಿದ್ದು ಕ್ಷಮೆ ಕೇಳಬೇಕಮ್ಮ, ಇಲ್ಲಾಂದರೆ ಆ ಗಿಲ್ಟ್ ಫೀಲಿಂಗ್ನಲ್ಲೇ ನಾನು ಸತ್ತೋಗ್ಬಿಡ್ತೀನಿ ಅಂತ ಅಳ್ತಾಳೆ ರಚನಾ. ಇದಕ್ಕೋಸ್ಕರನೇ ನಾನು ಎಲ್ಲ ಮುಚ್ಚಿಟ್ಟಿದ್ದು ನಿನ್ನಿಂದ ಅಂತಾಳೆ ವಜ್ರೇಶ್ವರಿ. ಅಮ್ಮ, ನಾನು ಆ ರೀತಿಯೆಲ್ಲ ಏನೂ ಮಾಡ್ಕೊಳ್ಳಲ್ಲ ಅಮ್ಮ, ಹೇಗಾದರೂ ಮಾಡಿ ಆ ಮನೆಯವರನ್ನು ಕಂಡುಹಿಡಿಬೇಕು, ಅವ್ರ ಹತ್ರ ಸಾರಿ ಕೇಳಿ ನನ್ನ ಕೈಲಾದ ಸಹಾಯವನ್ನು ಮಾಡಬೇಕಮ್ಮ ಅಂತಾಳೆ ರಚನಾ. ನೀನು ಆಸೆ ಪಡ್ತಿರೋದು ನ್ಯಾಯವಾಗಿದೆ, ಆದರೆ ಆಕ್ಸಿಡೆಂಟ್ ಆಗಿ ಆರು ವರ್ಷ ಆಗಿದೆ, ಅವರೆಲ್ಲ ಎಲ್ಲಿದ್ದಾರೋ ಏನು ಮಾಡ್ತಿದ್ದಾರೋ ಗೊತ್ತಿಲ್ವಲ್ಲ. ಈ ಲಾಕೆಟ್ ನನ್ನ ತನಕ ಬಂದಿದೆ ಅಂದರೆ ಇಷ್ಟರಲ್ಲೇ ಅವ್ರ ಕುಟುಂಬದವರು ನನಗೆ ಸಿಗ್ತಾರೆ ಅಂತ ಅರ್ಥ ಅಲ್ವಾ ಅಮ್ಮ? ಈ ಲಾಕೆಟ್ ನನ್ನನ್ನು ಅವ್ರ ಹತ್ರ ಕರ್ಕೊಂಡು ಹೋಗುತ್ತೆ ಅಂತಾಳೆ ರಚನಾ. ಈಚೆ ಕೃಷ್ಣ ಅಮ್ಮ ತೀರ್ಕೊಂಡ್ರಾ, ಹೋ ಅಮ್ಮ ಸ್ಟಾರಾಗಿ ಆಕಾಶಕ್ಕೆ ಹೋದರು ಅಂದ್ರಲ್ಲ, ಅದನ್ನು ಹೇಳ್ತಿದ್ಯಾ ನೀನು ಅಂತಾಳೆ. ಹೌದು ಪುಟ್ಟ ಅಂತ ಕೃಷ್ಣನ ಕೊರಳಿಗೆ ಸರನ ಹಾಕ್ತಾರೆ ಲಲಿತಾ. ನಾನು ಮಾಧುರಿಗೆ ಕೊಟ್ಟಿದ್ದ ಲಾಕೆಟ್ ಏನಾಯ್ತೋ ಗೊತ್ತಿಲ್ಲ, ಆದರೆ ನಿನ್ನ ಕತ್ತಲ್ಲಿ ಹಾಕಿರೋ ಲಾಕೆಟ್ನ ನೋಡಿ ನನಗೆ ನನ್ನ ಮಗಳು ತುಂಬ ನೆನಪಾಗ್ತಿದ್ದಾಳೆ ಅಂತ ಅಳ್ತಾರೆ ಲಲಿತಾ. ಈಚೆ ಆರತಿ ಮನೆಗೆ ಬಂದು ಕೂತ್ಕೊಂಡು ಅಜ್ಜಿ ಹೇಳಿದ ಮಾತನ್ನು ನೆನಪು ಮಾಡ್ಕೋತಾ ಭಯಪಡ್ತಾ ಇರುವಾಗ ಜೀವ ನೀರನ್ನು ತಂದುಕೊಡ್ತಾನೆ. ನೀರನ್ನು ಕುಡಿತಾರೆ ಆರತಿ. ಅಮ್ಮ ಯಾಕೆ ಇಷ್ಟು ಟೆನ್ಷನ್ ಆಗಿದ್ದೀರಾ, ಕೂಲಾಗಿರಿ ಅಂತಾನೆ ಜೀವ. ಕೂಲಾಗಿರೋದಾ? ಆ ಮುದುಕಿ ಹೇಳಿದ ಮಾತು ಕೇಳಿದಾಗಿಂದ ಮೈ ಅಡಿಯಿಂದ ಮುಡಿಯವರೆಗೆ ಮೈ ಜುಮ್ ಅಂತಿದೆ. ಇನ್ನೇನೇನು ನೋಡಬೇಕೋ ಏನೇನು ಕೇಳಬೇಕೋ ಗೊತ್ತಾಗ್ತಿಲ್ಲ ನನಗೆ. ಗೊತ್ತೋ ಗೊತ್ತಿಲ್ಲದೇನೋ ಒಂದು ಹುತ್ತಕ್ಕೆ ಕೈ ಹಾಕಿಬಿಟ್ಟಿದ್ದೀವಿ ಜೀವ ಅಂತಾಳೆ ಆರತಿ. ಹುತ್ತಕ್ಕೆ ಕೈ ಹಾಕಿದ ಮೇಲೆ ಹಾವನ್ನು ಹಿಡಿಲೇಬೇಕು ಅಂತಾನೆ ಜೀವ. ಹೇಗೆ ಅಂತಾರೆ ಆರತಿ. ರಚನಾ ಬರ್ತ್ ಸರ್ಟಿಫಿಕೇಟ್ನ ವೆರಿಫೈ ಮಾಡಿಸಿದರೆ ಆ ಮುದುಕಿ ಹೇಳಿದ್ದು ನಿಜಾನ ಕತೆನಾ ಅಂತ ಗೊತ್ತಾಗುತ್ತೆ ಅಂತಾನೆ ಜೀವ. ಆದರೆ ಆ ಸರ್ಟಿಫಿಕೇಟು ಅಕ್ಕನ ರೂಮಲ್ಲಿದೆ, ಅದನ್ನು ನಾವು ಹೇಗೆ ನೋಡೋಕ್ಕಾಗುತ್ತೆ ಅಂತಾರೆ ಆರತಿ. ನಾನು ಆನಂದನ ವಿಚಾರಿಸ್ತೀನಿ, ವಜ್ರೇಶ್ವರಿಯವರು ಮನೆಯಲ್ಲಿಲ್ಲ ಅಂತಾನೆ ಜೀವ. ಅಂದರೆ ಅಕ್ಕನ ರೂಮಲ್ಲಿ ಹುಡ್ಕೋಣ ಅಂತಾನ ಅಂತಾರೆ ಆರತಿ. ಬೇರೆ ಆಪ್ಷನ್ ಏನಿದೆ ನಮಗೆ ಸತ್ಯ ತಿಳ್ಕೊಳ್ಳೋಕೆ ಅಂತಾನೆ ಜೀವ. ಅಯ್ಯೋ ದೇವರೇ, ನಾನು ಬರಲ್ಲಪ್ಪ, ಅಕ್ಕಂಗೇನಾದರೂ ಗೊತ್ತಾದರೆ ನನಗೊಂದು ಗತಿ ಕಾಣಿಸ್ಬಿಡ್ತಾರೆ ಅಂತಾಳೆ ಆರತಿ. ಅದು ನನಗೆ ಗೊತ್ತು, ನೀವು ಆಚೆ ಇದ್ಕೊಂಡು ಒಳಗಡೆ ಯಾರೂ ಬರದೇ ಇರೋ ಹಾಗೆ ನೋಡ್ಕೊಳ್ಳಿ, ನಾನು ಒಳಗಡೆ ಹುಡುಕ್ತೀನಿ ಅಂತಾನೆ ಜೀವ. ಇಲ್ಲ ಜೀವ, ನನಗೆ ತುಂಬ ಭಯ ಆಗ್ತಿದೆ, ಈ ಸಾಹಸ ಬೇಡ ಅನ್ನಿಸ್ತಿದೆ ಅಂತಾರೆ ಆರತಿ. ರಚನಾ ರಹಸ್ಯ ತಿಳ್ಕೋಬೇಕೋ ಬೇಡವೋ, ಧೈರ್ಯವಾಗಿ ಬನ್ನಿ, ನಾನು ನೋಡ್ಕೋತೀನಿ ಅಂತಾನೆ ಜೀವ. ಈಚೆ ವಜ್ರೇಶ್ವರಿ, ರಚನಾ ನೀನು ಆ ಕುಟುಂಬದವರನ್ನು ಭೇಟಿ ಆಗಬೇಕು ಅಷ್ಟೇ ತಾನೇ, ನಾನು ಟೈಗರ್ಗೆ ಹೇಳಿ ಆ ಹುಡುಗಿ ಡೀಟೇಲ್ಸ್ನ ತಗೋತೀನಿ, ನೀನು ಆ ಫ್ಯಾಮಿಲಿನ ಹೋಗಿ ಮೀಟ್ ಮಾಡು ಅಂತಾಳೆ. ಖಂಡಿತ ಮೀಟ್ ಮಾಡಿಸ್ತೀಯ ಅಮ್ಮ ಅಂತಾಳೆ ರಚನಾ. ಹೌದು, ಅಮ್ಮ ಮಾತು ಕೊಟ್ಟರೆ ನಡೆಸ್ತಾಳೆ ಅಂತಾಳೆ ವಜ್ರೇಶ್ವರಿ. ಅಮ್ಮ ಅಂತ ರಚನಾ ಅಮ್ಮನ ತಪ್ಕೋತಾಳೆ. ನೀನು ತುಂಬ ಪ್ಯಾನಿಕ್ ಆಗಿದೆಯಾ, ರೆಸ್ಟ್ಲೆಸ್ ಆಗಿದೆಯಾ, ಮನೆಗೆ ಹೋಗಿ ಸುಧಾರಿಸ್ಕೊ, ನಾನು ಟೈಗರ್ ಜೊತೆ ಸ್ವಲ್ಪ ಮಾತಾಡೋದಿದೆ ಅಂತ ರಚನಾನ ಕಾರಲ್ಲಿ ಕೂರಿಸಿ ತಾನು ಬಂದಿದ್ದ ಕಾರ್ ಡ್ರೈವರ್ ಹತ್ರ ರಚನಾನ ಕರ್ಕೊಂಡು ಹೋಗೋಕೆ ಹೇಳ್ತಾಳೆ ವಜ್ರೇಶ್ವರಿ. ವಜ್ರೇಶ್ವರಿ ಟೈಗರ್ ಹತ್ರ ಆಕ್ಸಿಡೆಂಟ್ ಆದ ಹುಡುಗಿ ಡೀಟೇಲ್ಸ್ ಗೊತ್ತಾ ನಿನಗೆ ಅಂತಾರೆ. ಇಲ್ಲ ಮೇಡಮ್, ಆಕ್ಸಿಡೆಂಟ್ಗೆ ಸಂಬಂಧಪಟ್ಟ ಡೀಟೇಲ್ಸ್ ಇರಬಾರ್ದು ಅಂದ್ರಲ್ಲ, ಅದಕ್ಕೆ ನಾನು ತಗೊಳ್ಳೋಕೆ ಹೋಗಿಲ್ಲ ಅಂತಾನೆ ಟೈಗರ್. ಈಗ ವಿಚಾರಿಸು ಅಂತಾಳೆ ವಜ್ರೇಶ್ವರಿ. ಈಗ ಯಾಕೆ ಅಂತಾನೆ ಟೈಗರ್. ರಚನಾಗೆ ಅವ್ರ ಫ್ಯಾಮಿಲಿನ ಮೀಟ್ ಮಾಡಬೇಕಂತೆ ಅಂತಾಳೆ ವಜ್ರೇಶ್ವರಿ. ಮೀಟ್ ಮಾಡಿದರೆ ಅವ್ರು ನಮ್ಮನ್ನು ಸುಮ್ಮನೆ ಬಿಡ್ತಾರಾ ಅಂತಾನೆ ಟೈಗರ್. ಚಪ್ಪಲಿ ಚಚ್ಲಿ ಚೆನ್ನಾಗಿ ತುಳಿದು ಹಾಕಲಿ, ಒಟ್ಟಿನಲ್ಲಿ ಅವಳು ಆ ಹುಡುಗಿ ಗುಂಗಲ್ಲೇ ಅಲೀತಿರಬೇಕು, ಆಗಲೇ ಅವಳು ಜೀವದಿಂದ ದೂರ ಇರೋಕ್ಕೆ ಸಾಧ್ಯ. ಅದನ್ನು ಬಳಸ್ಕೊಂಡು ನಾನು ಕೃಷ್ಣನ ಜೀವನ ರಚನಾಯಿಂದ ದೂರ ಇಡೋಕ್ಕೆ ಸಾಧ್ಯ ಅಂತಾಳೆ ವಜ್ರೇಶ್ವರಿ. ಒಂದು ವೇಳೆ ಸತ್ತೋದರ ಡೀಟೇಲ್ಸ್ ಸಿಕ್ಕಿಲ್ಲ ಅಂದರೆ ಅಂತಾನೆ ಟೈಗರ್. ಮೈಸೂರು, ಮಂಡ್ಯ, ಶಿವಮೊಗ್ಗ, ತುಮಕೂರು ಅಂತ ಅವಳನ್ನು ಊರೂರು ಅಲಿಸ್ತಾ ಇರು, ಅವಳು ಎಂಗೇಜ್ ಆಗಿದ್ದಷ್ಟು ಜೀವ ಫ್ಯಾಮಿಲಿನ ಮನೆಯಿಂದ ತೊಲಗಿಸೋಕೆ ಏರ್ಪಾಟು ಮಾಡ್ತೀನಿ ಅಂತಾಳೆ ವಜ್ರೇಶ್ವರಿ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.